ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದು, ಸೊ ಅಧ್ಯಾಯ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜದ ಸೊ ಅಭ್ಯಾಸ ಪ್ರಶ್ನೋತ್ತರಗಳ ವಿಡಿಯೋ ಆಗಿರ್ತದೆ. ಸೊ ನೋಡೋಣ. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥ ಇಲ್ಲಿ ಇದೆ. ಸೊ ಇಲ್ಲಿ ಒಂದನೇ ಪ್ರಶ್ನೆ ಏನಂತಂದ್ರೆ, ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಎನ್ನುವರು. ಸೊ ಇದಕ್ಕೆ ಉತ್ತರ ಏನಾಗ್ತಿತ್ತಪ್ಪ ಅಂತಂದ್ರೆ ಪ್ರಾಗೈತಿಹಾಸಿಕ ಕಾಲ ಅಂಥೇಳಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ, ಸೂಕ್ಷ್ಮ ಶಿಲಾಯುಗವನ್ನು ಡ್ಯಾಶ್ ಶಿಲಾಯುಗವೆಂದು ಕರೆಯಲಾಗುವುದು. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ಮಧ್ಯ ಶಿಲಾಯುಗ ಅಂಥೇಳಿ ಕರಿತೀವಿ. ಅದೇ ರೀತಿ ಮೂರನೇ ಪ್ರಶ್ನೆ ಇರ್ತಕ್ಕಂಥದ್ದು, ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಡ್ಯಾಶ್ ನೆಲೆಯಲ್ಲಿ ಕಂಡುಬಂದಿದೆ. ಸೊ ಇಲ್ಲಿ ಎಲ್ಲಿಪ್ಪ ಅಂತಂದ್ರೆ ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ಕಂಡುಬಂದಿದೆ ಅಂತಕ್ಕಂಥದ್ದು. ಸೊ ಇನ್ನು ನಾಲ್ಕನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇತಿಹಾಸದ ಪಿತಾಮಹ ಎಂದು ಡ್ಯಾಶರನ್ನು ಕರೆಯಲಾಗುತ್ತದೆ ಅಂಥೇಳಿ ಪ್ರಶ್ನೆ ಇದೆ. ಸೊ ಇದಕ್ಕೆ ಉತ್ತರ ಏನಪ್ಪ ಅಂತಂದ್ರೆ ಹೆರೋಡೋಟಸ್ನನ್ನು ಏನಂತ ಕರಿತೀವಿ ಅಂತಂದ್ರೆ ಇಲ್ಲಿ ಇತಿಹಾಸದ ಪಿತಾಮಹ ಅಂತೇಳಿ ಕರಿತೀವಿ. ಇನ್ನು ಅದೇ ರೀತಿ ಮುಖ್ಯ ಪ್ರಶ್ನೆ ಎರಡು ಇರ್ತಕ್ಕಂಥದ್ದು, ಸೊ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಒಂದನೇ ಪ್ರಶ್ನೆ ಏನಂತಂದ್ರೆ, ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ಉತ್ತರವನ್ನು ನೋಡಿ. ಸೊ ಮೊದಲೇದು ಪ್ರಾಗೈತಿಹಾಸಿಕ ಕಾಲ ಅಂತಕ್ಕಂಥದ್ದಿದೆ. ಸೊ ಅದೇ ರೀತಿ ಪೂರ್ವಭಾವಿ ಇತಿಹಾಸದ ಕಾಲ ಇದೆ. ಸೊ ಮೂರನೇದು ಯಾವುದಂತಂದರೆ ಇತಿಹಾಸದ ಕಾಲ ಅಂಥೇಳಿ. ಸೊ ಇತಿಹಾಸದ ಮೂರು ಪ್ರಧಾನವಾಗಿರ್ತಕ್ಕಂಥ ಕಾಲಗಳು ಇವೆ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ, ಹಳೆಯ ಶಿಲಾಯುಗದ ಮಾನವರ ಉಪಕರಣಗಳನ್ನು ಹೆಸರಿಸಿ. ಅಂದರೆ ಯಾವ ಉಪಕರಣಗಳನ್ನು ಬಳಕೆ ಮಾಡ್ತಾಯಿದ್ರು ಅಂತಕ್ಕಂಥದ್ದು. ಸೊ ಮೊದಲೇದಾಗಿ ಏನಂತಂದ್ರೆ ಚಾಕುವನ್ನು ಬಳಕೆ ಮಾಡ್ತಾಯಿದ್ರು, ಕಲ್ಲುಳಿ ಅಂತಕ್ಕಂಥದ್ದು, ಮೊಣೆ ಅಂತಕ್ಕಂಥ. ಸೊ ಹೀಗೆ ಮುಂತಾದ ದೊಡ್ಡ ದೊಡ್ಡ ಒಂದು ಶಿಲಾ ಉಪಕರಣಗಳನ್ನು ಏನು ಮಾಡ್ತಾಯಿದ್ರು ಅಂತಂದ್ರೆ ಹಳೆಯ ಶಿಲಾಯುಗದ ಮಾನವರು ಬಳಕೆಯನ್ನು ಮಾಡ್ತಾಯಿದ್ರು. ಸೊ ಅದೇ ರೀತಿ ಮೂರನೇ ಪ್ರಶ್ನೆ, ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು ಅಂತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ನವಶಿಲಾಯುಗದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಕೃಷಿಯನ್ನು ಮಾಡಲು ಆರಂಭಿಸ್ತಾರೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಮಾನವರು ಬಳಸಿದ ಮೊದಲ ಲೋಹ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಯಾವ ಲೋಹವನ್ನು ಮೊದಲು ಬಳಸ್ತಾರೆ ಅಂತಂದ್ರೆ ಇಲ್ಲಿ ತಾಮ್ರವನ್ನು ಮೊದಲು ಬಳಸಿಕೆ ಮಾಡ್ತಾರಂತಕ್ಕಂಥದ್ದು. ಸೊ ಅದೇ ರೀತಿ ಐದನೇ ಪ್ರಶ್ನೆ ಇರ್ತಕ್ಕಂಥದ್ದು, ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ಪ್ರಮುಖವಾಗಿ ಎರಡು ಆಧಾರಗಳು ಕಂಡು ಬರ್ತಾವ. ಸೊ ಅದರಲ್ಲಿ ಮೊದಲೇದು ಯಾವುದಂತಂದ್ರೆ ಸಾಹಿತ್ಯ ಆಧಾರಗಳು ಅಂಥೇಳಿ ಇರ್ತಕ್ಕಂಥದ್ದು. ಸೊ ಅದೇ ರೀತಿ ಪುರಾತತ್ವ ಆಧಾರಗಳಂತೇಳಿ ಎರಡನೇ ಒಂದು ಆಧಾರ. ಸೊ ಪ್ರಮುಖವಾಗಿ ಇತಿಹಾಸದಲ್ಲಿ ಎರಡು ಆಧಾರಗಳು ಬರ್ತವೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಆರನೇ ಪ್ರಶ್ನೆ, ಸೊ ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ ಅಂತಕ್ಕಂಥದ್ದು.
ಸೊ ಇಲ್ಲಿ ಪ್ರಮುಖವಾಗಿ ಉದಾಹರಣೆಗಳನ್ನು ನೀಡಿದ್ದೇನೆ ನೋಡಿ. ಸೊ ನಾಣ್ಯಗಳಾಗಿರ್ಬೋದು, ಸ್ಮಾರಕಗಳು, ಶಾಸನಗಳು, ಇತರೆ ಅವಶೇಷಗಳಂತಕ್ಕಂಥದ್ದು. ಸೊ ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಪುರಾತತ್ವ ಆಧಾರಗಳಿಗೆ ಪ್ರಮುಖವಾಗಿ ಉದಾಹರಣೆ ಆಗಿದ್ದಾವೆ. ಇನ್ನು ಮುಖ್ಯ ಪ್ರಶ್ನೆ ಮೂರದ, ಸೊ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ನೋಡಿ, ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು ಅಂತಕ್ಕಂಥದ್ದು ಸೊ ಪ್ರಶ್ನೆ ಇದೆ. ಸೊ ಇದಕ್ಕೆ ಉತ್ತರ ನೋಡಿ. ಸೊ ಮಧ್ಯಶಿಲಾಯುಗದ ಮಾನವರು ಏನಪ್ಪ ಅಂತಂದ್ರೆ ಪಶುಪಾಲಕರಾಗಿದ್ದರಿಂದ ಸೊ ಅವರಿಗೆ ಏನಪ್ಪ ಅಂತಂದ್ರೆ ಪಶುಗಳಿಗೆ ಆಗಾಗ ಆಹಾರದ ಒಂದು ಅಭಾವ ಸೃಷ್ಟಿಯಾಗ್ತಿತ್ತು ಅಂತಕ್ಕಂಥದ್ದು. ಅದೇ ರೀತಿ ಏನಂತಂದ್ರೆ ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ಏನು ಮಾಡ್ತಾರೆ ಅಂತಂದ್ರೆ ನವಶಿಲಾಯುಗದಲ್ಲಿ ಸೊ ಆಹಾರದ ಒಂದು ಉತ್ಪಾದನೆಗೆ ಏನಾಗ್ತಾರೆ ಅಂತಂದ್ರೆ ಇಲ್ಲಿ ಮುಂದಾಗ್ತಾರೆ ಅಂತಕ್ಕಂಥದ್ದು. ಸೊ ಇನ್ನೊಂದು ಅಂಶ ಇದೆ ಏನಂತಂದ್ರೆ ನದಿ ತೀರದಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಏನಪ್ಪ ಅಂತಂದ್ರೆ ಕೃಷಿಯನ್ನು ಮಾಡಲು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಆರಂಭಿಸಿ ಧಾನ್ಯಗಳಾಗಿರ್ಬೋದು, ಪಶುಗಳಿಗೆ ಸೊ ಮೇವನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಪಡೆದುಕೊಳ್ತಾರೆ. ಸೊ ಹೀಗೆ ಏನಪ್ಪ ಅಂತಂದ್ರೆ ಕೃಷಿಯ ಉಗಮಕ್ಕೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮೂರು ಕಾರಣಗಳನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ ಕಬ್ಬಿಣದ ಪರಿಚಯದಿಂದ ಕಬ್ಬಿನ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇದಕ್ಕೆ ನೋಡೋಣ ಉತ್ತರ ಏನಂತೇಳಿ. ಸೊ ಕಬ್ಬಿಣ ಅಂತಕ್ಕಂಥದ್ದು ಏನಂತಂದ್ರೆ ಅತ್ಯಂತ ಗಡುಸಾದ ಒಂದು ಲೋಹ ಆಗಿರ್ತದೆ. ಸೊ ಅದೇ ರೀತಿ ಕಬ್ಬಿಣದ ಆಯುಧ ಸಲಕರಣೆಗಳು ಕೃಷಿ ಆಮೇಲೆ ಕರಕುಶಲ ಉತ್ಪಾದನೆಯಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ನೆರವಾಗ್ತದೆ. ಇನ್ನು ಅದೇ ರೀತಿ ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಸೊ ಕೃಷಿ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಚಟುವಟಿಕೆಗಳು ಗರಿಗೆದರಿದು ಅಂತಕ್ಕಂಥದ್ದು ಅಥವಾ ಇಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾವಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಹೀಗೇನಾಗ್ತಿತ್ತಪ್ಪ ಅಂತಂದ್ರೆ ಕಬ್ಬಿಣದ ಪರಿಚಯದಿಂದ ಸೊ ಕಬ್ಬಿನ ಯುಗದಲ್ಲಿ ಬದಲಾವಣೆಗಳು ಏನಾಗ್ತಾವ ಅಂತಂದ್ರೆ ಇಲ್ಲಿ ಉಂಟಾಗ್ತಾವ ಅಂತಕ್ಕಂಥದ್ದು. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ಆ ಮೊದಲನೇ ಅಧ್ಯಾಯ ಆಗಿರ್ತಕ್ಕಂಥದ್ದು ಯಾವುದಂತಂದ್ರೆ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂಥ ಅಧ್ಯಾಯದ ಸೊ ಅಭ್ಯಾಸ ಪ್ರಶ್ನೋತ್ತರಗಳು ಇಷ್ಟು ಆಗಿರ್ತವೆ. ಸೊ ಕೊನೆಯದಾಗಿ ಏನಂತಂದ್ರೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.